ವಿದ್ಯಾರ್ಥಿಗಳೇ, ರೂಪಾತ್ಮಕ ಮೌಲ್ಯಮಾಪನ 3ರನ್ನು ನೋಡೋಣ. ಅದರ ಸಾಧನಾ ಪರೀಕ್ಷೆ ತರಗತಿ 9ನೇ ಕ್ಲಾಸಿಂದು. ಅದರ ವಿಷಯ ಇರ್ತಕ್ಕಂಥದ್ದು ಗಣಿತದ ಬಗ್ಗೆ. ಏನು ಕೊಟ್ಟಿದ್ದಾನೆ? ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾನೆ. ತ್ರಿಭುಜದ ವಿಸ್ತೀರ್ಣದ ಸೂತ್ರ. ತ್ರಿಭುಜ ಅಂದ ತಕ್ಷಣವೇ ನಮಗೆ ಅರ್ಧ ಪಾದ ಇಂಟು ಎತ್ತರ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಹಾಗಾಗಿಬಿಟ್ಟು ನಾವು ಹಾಫ್ ಬಿ ಇಂಟು ಎಚ್ ಅಂತಕ್ಕಂಥದ್ದನ್ನು ಸರಿಯಾಗಿರ್ತಕ್ಕಂಥದ್ದನ್ನು ತಗೊಳ್ಳೋಣ. ನೆಕ್ಸ್ಟ್ ಒಂದು question, y is equal to 3x plus 5. Y is equal to 3x plus 5 ಎಂಬ ಸಮೀಕರಣಕ್ಕೆ ಎಷ್ಟು ಪರಿಹಾರಗಳಿದ್ದಾವೆ? ಒಂದು ಪರಿಹಾರ, ಎರಡು, ಅನಂತ ಮತ್ತು ಯಾವುದೂ ಇಲ್ಲ ಅಂತಕ್ಕಂಥದ್ದು ಇದೆ. ಇಲ್ಲಿ ನಾವು ಪರಿಹಾರವನ್ನು ತಗೊಂಡಾಗ ವೈ ಬೆಲೆಗೆ y is equal to 3x plus 5 ಅಂದರೆ ಎಕ್ಸಿಗೆ ನಾವು ಎಷ್ಟೆಷ್ಟು ಬೆಲೆ ಕೊಡ್ತೀವೋ, ಉದಾಹರಣೆಗೆ ಎಕ್ಸಿಗೆ 0 ಅಂತಂದೇಳಿ ಕೊಟ್ಟರೆ y is equal to 5 ಆಗುತ್ತೆ. ಹಾಗೆಯೇ 1 ಅಂತ ಕೊಟ್ಟರೆ y is equal to 8 ಆಗುತ್ತೆ. 2 ಕೊಟ್ಟರೆ 6 5 11 ಆಗುತ್ತೆ. ಅಂದರೆ ಇಷ್ಟೇ ಬೆಲೆಗಳು ಅಂತಂದೇಳಿ ನಿಖರವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿಬಿಟ್ಟು ನಾವು ಅನಂತವಾಗಿರ್ತಕ್ಕಂಥ ಪರಿಹಾರಗಳು ಇರ್ತಕ್ಕಂಥದ್ದು ಗೊತ್ತಾಗುತ್ತೆ. ನೆಕ್ಸ್ಟ್ ಒಂದು, ದತ್ತಾಂಶ ಎಂದರೇನು ಅಂತ ಕೇಳಿದರೆ, ಅಂದರೆ ಇದು ನಮಗೆ ಸಂಖ್ಯಾಶಾಸ್ತ್ರದಲ್ಲಿ ಬರ್ತಕ್ಕಂಥದ್ದು. ದತ್ತಾಂಶ ಅಂತಂದೇಳಿದರೆ ನಾವು ಕೊಟ್ಟಿರ್ತಕ್ಕಂಥ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಯಾವುದೇ ಉದ್ದೇಶಕ್ಕೆ ಇರ್ಬೋದು, ಅವುಗಳನ್ನು ನೈಜ ಸಂಗತಿಗಳನ್ನು, ಅಂಶಗಳನ್ನು ಸಾಂಕೇತಿಕವಾಗಿ ನಾವು ಸಂಗ್ರಹಣೆ ಮಾಡ್ತಕ್ಕಂಥದ್ದು ಏನಿದೆಯೋ ಅದನ್ನು ನಾವು ದತ್ತಾಂಶಗಳು ಅಂತಂದೇಳಿ ಕರಿತೀವಿ. ನೈಜ ಸಂಗತಿಗಳ ಅಥವಾ ಅಂಶಗಳು ಸಾಂಕೇತಿಕವಾಗಿ, ಅಂದರೆ ಸಂಖ್ಯೆಗಳಿಗೆ ಅನುಗುಣವಾಗಿ ಅಥವಾ ಬೇರೆ ರೀತಿಯ ನಿರ್ದಿಷ್ಟ ಉದ್ದೇಶದ ಸಂಗ್ರಹಣೆಯನ್ನು ದತ್ತಾಂಶ ಅಂತಂದೇಳಿ ಕರಿತೀವಿ.
ಹಾಗೆಯೇ ನೆಕ್ಸ್ಟ್ ಕ್ವಶನ್ನು, ಎಕ್ಸ್ ಅಕ್ಷದಲ್ಲಿರುವ ಬಿಂದುವಿನ ನಿರ್ದೇಶಾಂಕಗಳು. ಎಕ್ಸ್ ಅಕ್ಷದಲ್ಲಿ ಅಂದ ತಕ್ಷಣ ನಮಗೆ ಎಕ್ಸ್, 0, ವೈನಲ್ಲಿದ್ದರೆ 0, 1ನಲ್ಲಿ ಇರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ನೋಡೋಣ. ದೈನಂದಿನ ಜೀವನದಲ್ಲಿ ದತ್ತಾಂಶ ಸಂಗ್ರಹಣೆ ಮಾಡಬಹುದಾಗಿರ್ತಕ್ಕಂಥ 4 ಉದಾಹರಣೆಗಳನ್ನು ನೀಡಿ ಅಂತ ಇದೆ. ಇಲ್ಲಿ ನಾವು ಎಷ್ಟು ಬೇಕಾದರೂ ಕೂಡ ಸಂಗ್ರಹಣೆ ಮಾಡೋದಕ್ಕೆ, ಅಂದರೆ ಉದಾಹರಣೆ ಕೊಡೋದಕ್ಕೆ ಬರುತ್ತೆ. ಎಕ್ಸಾಂಪಲ್ ತಗೊಳ್ಳೋದಾದರೆ ನಮ್ಮದೇ ಶಾಲೆಯಲ್ಲಿರ್ತಕ್ಕಂಥದ್ದು ಅಂದರೆ ವಿದ್ಯಾರ್ಥಿಗಳ ಎತ್ತರ ಅಂತಂದೇಳಿ ತಗೋಬೋದು. 20 ವಿದ್ಯಾರ್ಥಿಗಳ ಎತ್ತರಗಳ ಅಳತೆ. ಹಾಗೆಯೇ ಬೇಕಾದರೆ ಅದರಲ್ಲಿ ಗೈರು ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ. ಮೂರನೇದು ನಮಗೆ ನಮ್ಮ ಶಾಲೆ ಮೈದಾನದಲ್ಲಿರುವ ಮರ ಗಿಡಗಳ ಸಂಖ್ಯೆ. ಹಾಗೆಯೇ ನಮ್ಮ ಊರಿನ ಗ್ರಾಮ ಪಂಚಾಯಿತಿ ಸದಸ್ಯರುಗಳ ಸಂಖ್ಯೆ. ಅಥವಾ ಇನ್ನೂ ಬೇರೆ ರೀತಿಯಾಗಿ ಕೂಡ ನಾವು ತಗೋಬೋದು. ವಿದ್ಯಾರ್ಥಿಗಳ ತೂಕ ಇರ್ಬೋದು, ಅಂಕಗಳಿರ್ಬೋದು, ಹಾಗೆಯೇ ಯಾರು ಎತ್ತರ ಇದ್ದಾರೆ, ಯಾರು ಕಡಿಮೆ ಇದ್ದಾರೆ, ಬೇಕಾದಷ್ಟು ಸಂಗ್ರಹ ಮಾಡೋದಕ್ಕೆ ನಮಗೆ ಬರುತ್ತೆ. ನೆಕ್ಸ್ಟು, ಚಿತ್ರದಲ್ಲಿರುವ ಅಕ್ಷಗಳ ಮೇಲೆ ಗುರುತಿಸುವ ಬಿಂದುಗಳ ನಿರ್ದೇಶಾಂಕಗಳು ಅಂತ ಕೇಳಿದ್ದಾನೆ. ಇಲ್ಲಿ ಎಕ್ಸ್ ಇದು Y, D, E, F, G. D ಬೆಲೆಯನ್ನು ತಗೊಳ್ಳೋದಾದರೆ ಎಕ್ಸ್ನಲ್ಲಿ 1 ಇದೆ, ವೈನಲ್ಲಿ 2 ಇದೆ. ಹಾಗಾಗಿ 1 ಮತ್ತು 3, 1 ಮತ್ತು 3. ಇನಲ್ಲಿ ತಗೊಂಡ್ರೆ ಇದು ನಮ್ಮದು 5ನಲ್ಲಿದೆ, ಹಾಗೆಯೇ ಇದರಲ್ಲಿ 3ನಲ್ಲಿ ಇದೆ. ಎಫ್ ತಗೊಂಡ್ರೆ ಎಕ್ಸಿನ ಅಕ್ಷದಲ್ಲಿ 7 ಇದೆ, ವೈನ ಅಕ್ಷದಲ್ಲಿ -1 ಇದೆ. ಝೀನಲ್ಲಿ ಬಂದರೆ 1 -1. ಇದು ನಮಗೆ ನಿರ್ದೇಶಾಂಕ ರೇಖಾಗಣಿತದಲ್ಲಿ ನಾವು ತಗೊಳ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ.
ಇದರಲ್ಲಿ 2x plus 3y is equal to k ಎಂಬ ಸಮೀಕರಣಕ್ಕೆ x is equal to 2, y is equal to 1 ಹಾಕಿದರೆ ಕೆಯ ಬೆಲೆ ಏನು ಅಂತ ಕೇಳಿದ್ದಾನೆ. ಕೆಯ ಬೆಲೆ ತಗೊಳ್ಳೋದಾದರೆ ಎಕ್ಸಿಗೆ 2 ಇಕ್ವೇಶನ್ ತಗೊಳ್ಳಿ, 2x plus 3y is equal to k ಅಂತ ತಗೊಂಡ್ರೆ 2 ಇಂಟು 2 3 into 1 k, 4 plus 3 k implies k is equal to 7. ಕೆಯ ಬೆಲೆ 7 ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ನಲ್ಲಿ ಇದು ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. 3 ನಾಣ್ಯಗಳನ್ನು ಏಕಕಾಲದಲ್ಲಿ 30 ಬಾರಿ ಚಿಮ್ಮಲಾಗಿದೆ. ಪ್ರತಿ ಬಾರಿ ಶಿಬಿರದ ಸಂಖ್ಯೆಯನ್ನು ಈ ಕೆಳಗೆ ದಾಖಲಿಸಿದೆ ಅಂತ ಕೊಟ್ಟಿದ್ದೇನೆ. ಇದನ್ನು ನಾವು ಕೋಷ್ಟಕದಲ್ಲಿ ತಗೋಬೇಕು. ಕೋಷ್ಟಕವನ್ನು ತಗೋಬೇಕಾದ್ರೆ ಮೊದಲನೇದಾಗಿ ನಾವು ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ತಗೊಳ್ಳೋಣ, ಅಥವಾ ನಾಣ್ಯಗಳ ಸ್ಥಿರ ಬಿದ್ದ ನಾಣ್ಯಗಳು ಅಂತಂದೇಳಿ ಇಟ್ಕೊಳ್ಳೋಣ. ಸ್ಥಿರ ಬಿದ್ದ ಸಂಖ್ಯೆ ಒಂದು, ಇನ್ನೊಂದು ತಾಳೆ ಗುರುತುಗಳು, ಹಾಗೆಯೇ ಇನ್ನೊಂದು ಆವೃತ್ತಿ. ಅಲ್ಲಿ ಸ್ಥಿರ ಬಿದ್ದ ಸಂಖ್ಯೆಗಳು ಅಂದರೆ 0, 1, 2, 3 ಈ ರೀತಿಯಾಗಿ 3 ಸತಿ ತೂರ್ದಾಗಿ ಬಿದ್ದಿರ್ತಕ್ಕಂಥದ್ದನ್ನು ತಗೊಂಡಿದ್ದಾರೆ. ಇದರಲ್ಲಿ ನಾವು ಈ ತಾಳೆ ಗುರುತನ್ನು ತಗೋಬೇಕಾದ್ರೆ 0 ತಗೋಣ. 0ವನ್ನು ತಗೊಂಡ್ರೆ 1, 2, ಹಾಗೆಯೇ 3, 4 ಮತ್ತು 5, ಇನ್ನೊಂದಿದೆ 6 ಬರ್ತಕ್ಕಂಥದ್ದು. 1, 2, 3, 4, 5, 6. ಇಲ್ಲಿ ನಾವು 6 ತಾಳೆ ಗುರುತುಗಳನ್ನು ಹಾಕಬೇಕು. 1, 2, 3, 4, 5, 1, 6. ಹಾಗೆಯೇ 1 ನೋಡೋಣ. ಇಲ್ಲಿ 1, 2, 3, 4, 5, 6, 7, 8, 9, 10. 10 ಸತಿ ಬಿದ್ದಿರ್ತಕ್ಕಂಥದ್ದು. 1, 2, 3, 4, 5, 1, 2, 3, 4, 5. 2 ತಗೊಳ್ಳೋಣ. 2 ತಗೊಂಡ್ರೆ 1, 2, 3, 4, 5, 6, 7, 8, 9. 1, 2, 3, 4, 5, 6, 7, 8, 9. ಆಲ್ರೆಡಿ ಇದು 9 ಅಷ್ಟೇ ಇರ್ತಕ್ಕಂಥದ್ದು. ಒಂದು ಎಕ್ಸ್ಟ್ರಾ ಹಾಕ್ಕೊಂಡಿದ್ವಿ, ಇದನ್ನು ತೆಗಿತೀನಿ ನಾನು. 9 ಮಾತ್ರ ಇರ್ತಕ್ಕಂಥದ್ದು ನಮ್ಮ ಲೆಕ್ಕದಲ್ಲಿ.
1 2 3 4 5 6 7 8 9. ನೆಕ್ಸ್ಟು ಥರ್ಡ್ ಬಂತು, ಮೂರನೇದು ಇಲ್ಲಿ 1 2 3 4, ಇದು 5. 1 2 3 4 5, ಅಲ್ಲಿಗೆ 6 10 9 5, ಟೋಟಲ್ಲು 9 5 14, 6 20, ದಶಕವ 2 1 3. ಏಕೆಂದರೆ ನಾವು 30 ಸತಿ ಹಾಕಿರ್ತಕ್ಕಂಥ ಕಾಯಿನಿನ ಮೇಲೆ ಇರೋದ್ರಿಂದ ನಮಗೆ ಆವೃತ್ತಿಗಳು ಬರ್ತಕ್ಕಂಥದ್ದು ಕೂಡ 30 ಆಗಿರಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು x plus y is equal to 7. ಸಮೀಕರಣಕ್ಕೆ ನಕ್ಷೆಯನ್ನು ಎಳೆಯಿರಿ ಅಂತ ಇದೆ. X plus y is equal to 7 ಅಂದರೆ ನಾವು y is equal to 7 minus x ಅಂತ ತಗೋಬಹುದು. ಇದಕ್ಕೆ ನಾವು ಬೆಲೆಗಳನ್ನು ಕೊಟ್ಟರೆ ಎಕ್ಸ್ ವೈ, ಎಕ್ಸ್ಗೆ 0 ಕೊಟ್ಟರೆ 7 ಬರುತ್ತೆ, 1 ಕೊಟ್ಟರೆ 6 ಬರುತ್ತೆ, -1 ಕೊಟ್ಟರೆ 8 ಬರುತ್ತೆ, 2 ಕೊಟ್ಟರೆ 5 ಬರುತ್ತೆ. ನಮಗೆ ಸರಳ ರೇಖೆ ಆಗಿರೋದ್ರಿಂದ 2 ಸಂಖ್ಯೆಗಳು ಸಾಕಾದಷ್ಟಾಗುತ್ತೆ. ಅದರಿಂದ ಅದನ್ನು ನಾವು ನಕ್ಷೆಗಳಲ್ಲಿ ತೋರಿಸ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನಾವು ನಕ್ಷೆಯನ್ನು ತಗೊಂಡ್ರೆ 0 7 1 6 -1 8 2 5 ಈಗ ಈ ಗ್ರಾಫ್ನಲ್ಲಿ ತಗೊಳ್ಳೋದಾದರೆ ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನು ಯಾವುದಿದೆ ನಮ್ಮದು 0 7 ಇದೆ, 0, 7. ಹಾಗೆಯೇ ಇನ್ನೊಂದು 1, 6 ಇದೆ, ಹಾಗೆಯೇ -1, 8 ಇದೆ. ನೆಕ್ಸ್ಟ್ ಮಂತ್ 2, 5 ಇದೆ. ಇದು ನಮಗೆ ನಕ್ಷೆಯಲ್ಲಿ ಸಿಗ್ತಕ್ಕಂಥದ್ದು. ಇದನ್ನು ನಾವು ಸರಳ ರೀತಿಯಲ್ಲಿ ಹೇಳ್ಕೊಂಡ್ರೆ ಇದು 1 2 3 4 ತಗೊಂಡ್ರೆ ಇದರಲ್ಲಿ ಲೈನು ಇದು ಈ ರೀತಿಯಾಗಿ ನಮಗೆ ನಕ್ಷೆ ಸಿಗ್ತಕ್ಕಂಥದ್ದು. ಇದನ್ನು ನಾವು ತಗೊಂಡ್ರೆ ಇದು y x plus y is equal to 7 ಆಗಿರ್ತಕ್ಕಂಥ ನಕ್ಷೆ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಲೆಕ್ಕ ನೋಡೋಣ. ಒಂದು ವಜ್ರಾಕೃತಿಯ ಆಕಾರದಲ್ಲಿರುವ ಜಮೀನಿನ 18 ಹಸುಗಳು ಮೇಯಲು ಹಸಿರು ಹುಲ್ಲನ್ನು ಹೊಂದಿವೆ. ವಜ್ರಾಕೃತಿಯ ಪ್ರತಿ ಬಾವಿನ ಉದ್ದವು 30 ಮೀಟರ್ ಮತ್ತು ದೊಡ್ಡದಾದ ಕರ್ಣದ ಉದ್ದವು 48 ಮೀಟರ್ ಆದರೆ ಪ್ರತಿ ಆಕಳಿಗೆ ಸಿಗುವ ಹುಲ್ಲಿನ ಜಮೀನಿನ ವಿಸ್ತೀರ್ಣ ಎಷ್ಟು ಅಂತ ಕೇಳಿದರೆ, ಇದನ್ನು ಆಲ್ರೆಡಿ ನಾನು ಇನ್ನೊಂದು ವಿಡಿಯೋದಲ್ಲಿ ಕ್ವಶನನ್ನು ಮಾಡಿದ್ದೀನಿ, ಆದರೂ ಇನ್ನೊಂದು ಸತಿ ನಾನು ತೋರಿಸ್ತೀನಿ. ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಯಾವುದೇ ವಜ್ರಾಕೃತಿ ಇರ್ತಕ್ಕಂಥದ್ದು. ವಜ್ರಾಕೃತಿಯನ್ನು ಬರ್ಕೊಳ್ಳೋಣ. ಇದು ಎರಾನ್ ಸಮ ಸೂತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. A B C D ಹಾಗೆಯೇ ಕರ್ಣ ಎರಡೂ ಕೂಡ ವಜ್ರಾಕೃತಿ ಅಂದರೆ 4 ಬಾಹುಗಳು ಕೂಡ ಸಮನಾಗಿರ್ತಕ್ಕಂಥದ್ದು. ಹಾಗೆಯೇ ಕರ್ಣದ ಉದ್ದ 48 ಅಳತೆಯನ್ನು, ಮೀಟರ್ ಅಳತೆಯನ್ನು ಹೊಂದಿರತಕ್ಕಂಥದ್ದು. ಹಾಗಾದರೆ ವಜ್ರಾಕೃತಿ ABCDಯಲ್ಲಿ AB BC CB DA is equal to 30 metre. Next ಕರ್ಣದ ಅಳತೆ ತಗೊಂಡ್ರೆ 48 ಮೀಟರ್ ಇದೆ. ಹಾಗಾದರೆ ಇಲ್ಲಿ ವಜ್ರಾಕೃತಿಯ ವಿಸ್ತೀರ್ಣ ಅಂದರೆ ನಾವು ಎರಡು ತ್ರಿಭುಜಗಳನ್ನು ತಗೋಬೇಕು. ABD BCD is equal to Tribhuja ABD ವಿಸ್ತೀರ್ಣ ಪ್ಲಸ್ ತ್ರಿಭುಜ BCD ವಿಸ್ತೀರ್ಣ. ಒಂದು ಕಂಡುಹಿಡ್ಕೊಂಡ್ರೆ ಸಾಕು, ಯಾಕೆಂದರೆ ಎಲ್ಲ ಅಳತೆಗಳು ಸಮ ಇರೋದ್ರಿಂದ. ಮೊದಲನೇದಾಗಿ ನಾವೇನು ತಗೊಳ್ಳೋಣ, ವಜ್ರಾಕೃತಿಯ ಇರ್ತಕ್ಕಂಥದ್ರಲ್ಲಿ ಯಾವುದಿದೆ ನಮ್ಮದು ಎಸ್ ಬೆಲೆ, ಎರಾನ್ ಸೂತ್ರವನ್ನು ತಗೊಳ್ಳೋಣ. ಎರಾನ್ ಸೂತ್ರ is equal to square root of S into S minus A, S minus B into S minus C. ಹಾಗಾದರೆ ಎ ಬೆಲೆ 30, ಬಿ ಬೆಲೆ 30, ಸಿ ಬೆಲೆ 48. S is equal to A plus B plus by 2, 30 plus 30 plus 48 by 2 is equal to ಅಲ್ಲಿಗೆ ಮೂರನ್ನು ಕೂಡಿದರೆ 108 by 2 is equal to 54 metre. ಆದರೆ ಈ ಬೆಲೆನ ಹಾಕೊಳ್ಳೋಣ. 54 ಮೈನಸ್ 30 ಹಾಗೆಯೇ 54 ಮೈನಸ್ 30, 54 ಮೈನಸ್ 48. ಅಲ್ಲಿಗೆ ಬೆಲೆ ತಗೊಂಡ್ರೆ ಕಳೆದ್ರೆ 54 ಮೈನಸ್ 30 ಅಂದರೆ 24, 24 8, 54ರಲ್ಲಿ 48 ಅಂದರೆ 6 is equal to square root of ಬಿಡಿಸ್ಕೊಂಡ್ರೆ 9 into 6, 6 into 4, 6 into 4, 8 6. ಅಲ್ಲಿಗೆ 1 2 3 4 ಇದೆ. ಅಲ್ಲಿ ಏನು ಮಾಡ್ಬೋದು ಅಂದರೆ ಇನ್ನೊಂದು 3 ಇರ್ತಕ್ಕಂಥದ್ದನ್ನು ತಗೋಬೋದು. 9 ಅಂತಂದು ಹೇಳಿದರೆ ಸ್ವಲ್ಪ ಬಿಡಿಸ್ಕೊಳ್ಳೋಣ. 9 3 ಇಂಟು 3, 6 2 ಇಂಟು 3, 6 2 ಇಂಟು 3, ಇಲ್ಲೊಂದು 6 ಇದೆ, 2 ಇಂಟು 3, ಲಾಸ್ಟ್ ಒಂದು 2 ಇಂಟು 3, ಇನ್ನೊಂದು 2 4 ಇದೆ. ಹಾಗಾಗಿಬಿಟ್ಟು 2 ಇಂಟು 2 ಇಂಟು 2, ಅಲ್ಲಿಗೆ 1 2 1 ಜೊತೆ 1 2 2 ಜೊತೆ, ಇನ್ನೊಂದು 3 ಜೊತೆ ನಮಗೆ ಸಿಗ್ತಕ್ಕಂಥದ್ದು. ಅಲ್ಲಿಗೆ is equal to square root of 3 into 3, 3 square into 1 2 3 square, ಇನ್ನೊಂದು 1 2 3 ಸ್ಕ್ವೇರ್, ಉಳಿದಿದ್ದು 1 2 3 4 5 6 7 8. 8 ಅಂದರೆ ಏನು ಮಾಡ್ಬೋದು? 2 ಇಂಟು 2 ಸ್ಕ್ವಯರ್ 4 5, ಇನ್ನೊಂದು 2 ಸ್ಕ್ವಯರನ್ನು ತಗೊಳ್ಳೋಣ, ಇಲ್ಲೇ ತೊಗೊಂಡ್ಬಿಡ್ತೀನಿ. ಅದರಲ್ಲಿ ಬರ್ತಕ್ಕಂಥ ಬೆಲೆ 9 ಇದೆ. 9 ಅಂತಂದರೆ 1 2 3 4 ಅಂದರೆ 4 ಇರೋದ್ರಿಂದ 6 ಇಂಟು 6 ಇಂಟು 9 ಇದೆ, 3 ಬರುತ್ತೆ, 4 2 ಇದ್ದಾವೆ, 1 4 ಬರುತ್ತೆ. ಅಲ್ಲಿ ಟೋಟ್ಲು ನಮಗೆ ಗುಣಿಸಿದರೆ 432 ಮೀಟರ್ ಸ್ಕ್ವಯರ್ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಇನ್ನೊಂದು ಇರ್ತಕ್ಕಂಥದ್ದು, ಇನ್ನೊಂದು ತ್ರಿಭುಜ BCD ಆಗಿದೆ. ABD ಒಂದಾಗಿದೆ, ಇನ್ನೊಂದು BCD ವಿಸ್ತೀರ್ಣ is equal to Tribhuja ABD ವಿಸ್ತೀರ್ಣ. ಯಾಕೆ ಅಂತಂದು ಹೇಳಿದರೆ ಅಳತೆಗಳು ಸಮನಾಗಿವೆ. ಅದರಿಂದ ವಜ್ರಾಕೃತಿ ವಿಸ್ತೀರ್ಣ Is equal to 432 plus 432 is equal to 864. ಹಾಗಾದರೆ ಇದು ನಮಗೆ ಸಿಗ್ತಕ್ಕಂಥದ್ದು 864 ಮೀಟರ್ ಸ್ಕ್ವಯರ್. ಹಾಗಾದರೆ ಒಂದು ಆಕಳಿಗೆ ಸಿಗುವ ಮೈದಾನ ಅಂದರೆ ಟೋಟಲ್ ಆಗಿ 18 ಆಕಳಿಗಾಯಿತು. Is equal to 864 18 ಆದರೆ ಅಲ್ಲಿಗೆ ಎರಡು ಒಂಬತ್ತಲೆ, ಎರಡು ನಾಲ್ಕಲೆ, ಎರಡು ಮೂರಲೆ, ಎರಡು ಎರಡಲೆ, ನೆಕ್ಸ್ಟ್ ಬಂತು ಒಂಬತ್ತು ಒಂದಲೆ, ಒಂಬತ್ತು ನಾಲ್ಕಲೆ 36 ಆಯಿತು. ಇನ್ನು ಉಳಿದಿರ್ತಕ್ಕಂಥದ್ದು ಒಂದು ಏಳು ಉಳಿಯುತ್ತೆ, ಒಂಬತ್ತೆಂಟಲೆ 72 ಆಯಿತು. ಅಲ್ಲಿಗೆ ಟೋಟಲ್ಲು 48 ಮೀಟರ್ ಸ್ಕ್ವಯರ್. ಇದು ಒಂದು ಆಕಳಿಗೆ ಸಿಗ್ತಕ್ಕಂಥದ್ದು. ಇದಿಷ್ಟು ಕೂಡ ಎಪಿ 3ಗೆ 9ರಲ್ಲಿ ನಾನು ತಗೊಂಡಿದ್ದೀನಿ. ಇದರಲ್ಲಿ ಏನಾದರೂ ಕೂಡ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.